ಮೊದಲನೇದಾಗಿ ಧೀರೇಂದ್ರ ಗೋಪಾಲ್ ರವರು.
ಅಲ್ಲಲ್ಲ, ನೋಡ್ರ ನಮ್ ಗುಂಡ್ಲುಪೇಟೆ ಚೆಲುವೆ ನೋಡಕ್ಕೆ ಕಣ್ಣು ಸಾಲದು ಕಣ್ಶಿವ. ಇವತ್ತು ಅಂತರ್ಧ್ವನಿ ನಾಯಕತ್ವದ ಒಂದು ಅಭಿಯಾನ ಕಾರ್ಯಕ್ರಮಕ್ಕೆ ನೀವೆಲ್ಲ ಬಂದಿರೋದು ಬಹಳ ಸಂತೋಷ ಕಣ್ರಪ್ಪ. ಹಾಗಾಗಿ ಎಲ್ಲರಿಗೂ ಒಂದು ದಿವಸ ಶಿವನೇ ಶಂಭುಲಿಂಗ.
ಹಾಗೆ ನಮ್ಮ ದಿವಂಗತ ಟೈಗರ್ ಪ್ರಭಾಕರ್ ಅವ್ರು ಹೇಗೆ ಮಾತಾಡ್ತಾರೆ ಅಂತ. ಹಾ, ಈ ಚಾಕು ಚೂರಿ ಲಾಂಗು ಮುಚ್ಚು ಅದೆಲ್ಲ ನಿಜವಾದ ಫೈಟ್ ಅಲ್ಲ. ನಿಜವಾದ ಫೈಟ್ ಅಂದ್ರೆ ಯಾರು ಹಗಲು ರಾತ್ರಿ ಕಷ್ಟಪಟ್ಟು ದುಡ್ದು ತಾನು ಚೆನ್ನಾಗಿದ್ದು ಸಂಸಾರನು ಚೆನ್ನಾಗಿ ನೋಡ್ಕೊಂಡು ಸಮಾಜ ಜೊತೆ ಚೆನ್ನಾಗಿರ್ತಾನಲ್ಲ, ಅದು ನಿಜವಾದ ಫೈಟ್. ಬದುಕಿನ ಫೈಟ್ ಇಂಪಾರ್ಟೆಂಟ್ ಹೊರತು ಯಾರು ಹಾಳು ಮಾಡೋಕ್ಕಾಗಲ್ಲ. ರೈಟ್. ಅದಾದ್ಮೇಲೆ ನೆಕ್ಸ್ಟ್ ನಮ್ಮ ಕಲಿಯುಗದ ಕರ್ಣ ರೆಬಲ್ ಸ್ಟಾರ್ ಅಂಬರೀಶ್ ಅವರ ಒಂದು ಧ್ವನಿಯ ಅನುಕರಣೆ.
ನೋಡಿ, ನಾನು ಹೇಳೋದಿಷ್ಟೇ, ಕರ್ನಾಟಕದಲ್ಲಿ 108 ಜಾತಿ, 108 ಭಾಷೆ, 108 ಧರ್ಮ ಇದ್ರು ನಾವು ಕನ್ನಡಿಗರಂತ ಬದುಕ್ತಾ ಇದ್ದೀವಿ. ನೋಡಿ, ಇವತ್ತು ಗುಂಡ್ಲುಪೇಟೆಯಲ್ಲಿ ಅಂತರ್ಧ್ವನಿ ನಾಯಕತ್ವದ ಅಭಿಯಾನನ ಬಹಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಯಾವ ನಾವು ಇಲ್ಲ ಮಾತಾಡೋಣ, ಬಾಯಿ ಮುಚ್ಕೊಂಡವ್ರ ಈಗ ನಿಂತ್ಕೊಂಡು ಮಾತಾಡೋದಾದ್ರೆ ಭಾಗ್ಯಕ್ಕೆ ಚಳಿ ಚಳಿ ಆದ್ರೆ ಡ್ಯಾನ್ಸ್ ಬೇರೆ ಮಾಡ್ಬೇಕಂತ ಆಗಲ್ಲ. ಎಷ್ಟು ಹೇಳ್ತಾ ನನ್ನ ಮಾತನ್ನ ಮುಕ್ತಾಯ ಮಾಡ್ತಿದ್ರೆ ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.
ಹಾಗೆ ನಮ್ಮ ಗಾನಗಂಧರ್ವ ರಸಿಕ ರಾಜ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪುಟ್ಟ ಧ್ವನಿಯ ಪ್ರಯತ್ನ. ಹಾ, ಬಹಳ ಸಂತೋಷ ಆಗುತ್ತೆ. ಹಾ, ನಿಮ್ಮನ್ನೆಲ್ಲ ನೋಡ್ತಾ ಇದ್ರೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಅಭಿಮಾನಿ ದೇವ್ರುಗಳೇ, ಎಲ್ಲಿ ಹೋತಪ್ಪ ನಿಮ್ಮ ರಾಜ್ಕುಮಾರ? ಹಾ, ನಿಮ್ಮ ರಾಜ್ಕುಮಾರ ಇಲ್ಲೇ. ಯಾರು ಕಲೆಗೆ ಕಲಾವಿದರಿಗೆ ಪ್ರೋತ್ಸಾಹ ಕೊಟ್ಟು ಚಪ್ಪಾಳೆ ತಟ್ತಿರೋ ಅಲ್ಲಿ ಒಬ್ಬೊಬ್ಬ ರಾಜ್ಕುಮಾರ ಇರ್ತಾರೆ ಅಂತ ಹೇಳ್ತಾ, ಅಭಿಮಾನಿ ದೇವ್ರುಗಳೇ, ನೀವು ನನಗೆ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ, ಕರ್ನಾಟಕ ರತ್ನ ಪ್ರಶಸ್ತಿ, ಹಾ, ಇದಕ್ಕೆಲ್ಲಕ್ಕಿಂತ ದೊಡ್ಡ ಪ್ರಶಸ್ತಿ ಕೊಟ್ಟಿದ್ದೀರಾ. ಅದು ಯಾವುದು ಅಂತಂದ್ರೆ ನಿಮ್ಮ ಹೃದಯದಲ್ಲಿ ನನಗೊಂದು ಜಾಗ ಕೊಟ್ಟಿದ್ದೀರಲ್ಲ, ಎಷ್ಟು ಚಿರಮ ಇತ್ತಿದ್ರ ಆ ಋಣ ತೀರ್ಸೋದಕ್ಕೆ ಆಗೋದಿಲ್ಲ ಅಂತ ಹೇಳ್ತಾ ಅಭಿಮಾನಿ ದೇವ್ರುಗಳೇ, ತಮಗೆ ಶರಣು ಶರಣಾರ್ಥಿಗಳು. ಹಾಗೆ ನಮ್ಮ ಬ್ರಹ್ಮಾಂಡ ಗುರೂಜಿಯವರು ಹೇಗೆ ಮಾತಾಡ್ತಾರೆ ಅಂತ.
ಇಲ್ಲೇ ಏನಿಷ್ಟು ಮಾಡಿದೆ, ಬಾಯಿ ಮುಚ್ಕೊಂಡು ಕೂತ್ಕೋ. ನೋಡಿ, ನಿಜವಾಗ್ಲೂ ಹೆಣ್ಮಕ್ಳಾಗ್ಲಿ ಗಂಡ್ಮಕ್ಳಾಗ್ಲಿ ಜೀವನದಲ್ಲಿ ಮುಂಡಾ ಮೋಚ್ಕೋಬಾರ್ದು. ಇವತ್ತು ಗುಂಡ್ಲುಪೇಟೆಯಲ್ಲಿ ಹೆಣ್ಮಕ್ಳು ಬಹಳ ಬದುಕಿದ್ದಿಲ್ಲ, ಬಹಳ ಸಂತೋಷ. ಎಲ್ಲಿ ಹೆಣ್ಮಕ್ಳು ಗೌರವ ಸಿಗುತ್ತೋ, ಎಲ್ಲಿ ಹೆಣ್ಮಕ್ಳು ಪ್ರಾತಿನಿಧ್ಯ ಸಿಗುತ್ತೋ ಅಲ್ಲಿ ದೇವತೆಗಳು ಅಸ್ತು ಅಸ್ತು ಅಂತ ಹೇಳ್ತಾರೆ. ಇದನ್ನು ಕೇಳಿಸ್ಕೊಂಡು ಗುಂಡ್ಲುಪೇಟೆ ಹೆಣ್ಮಕ್ಳು ಏನ್ ಮಾಡ್ತಾಳೆ? ಬೆಳಿಗ್ಗೆ ಎದ್ದ ತಕ್ಷಣ ಗಂಡ ನೆನೆಸ್ಕೊಂಡು ಕಿಲಿಕಿಲಿ ಅಂತ ಆಗ್ತಾರೆ. ಗಂಡ ಏನ್ ಮಾಡ್ತಾರೆ? ತವಳ ಮೆಂಟ್ಲಾಸ್ಕೊಂಡಿರ್ತಾರೆ. ಹಾಗೆ ಗಂಡು ಮಕ್ಕಳು ಅಷ್ಟೇ, ದುಡ್ಡು ತಂದು ಮನೆ ಹೊಡ್ಕೊಳ್ಳಿ, ಅಲ್ಲಿ ಇಲ್ಲಿ ಬಿದ್ದು ಒದ್ದಾಡ್ತಾರೆ. ಏನು ದೊಡ್ಡ ರೋಗ. ಅದಕ್ಕೆ ಜೀವನದಲ್ಲಿ ಮುಂಡ ಮೋಚ್ಕೋಬೇಡಿ, ಮುಂಡ ಮೋಚ್ಕೋಬೇಡಿ. ನಮ್ಗೊಂದು ಪಿಂಡ ಸ್ವಲ್ಪ ಹೋಗಿದ್ದಾನೆ ಬರ್ಲೇ.
ಹಾಗೆ ಕೊನೆಯದಾಗಿ ನಮ್ಮ ಕನ್ನಡ ಅಂದ ತಕ್ಷಣ ಅವರೇ ವಾಟಾಳ್ ನಾಗರಾಜ್ ಅವರು. ವಾಟಾಳ್ ನಾಗರಾಜ್ ಅವರ ಒಂದು ಪುಟ್ಟ ಧ್ವನಿ ಅನುಕರಣೆ.
ಕಾವೇರಿ ನಮ್ಮದು, ಕರ್ನಾಟಕ ನಮ್ಮದು. ಇಲ್ಲಿ ನಡೆದಿರ್ತಕ್ಕಂಥ ನೀವೆಲ್ಲ ನಮ್ಮೂರು, ನಮ್ಮೂರು, ನಮ್ಮೂರು. ಆ ಊರಿಗೆ ಚಪ್ಪಾಳೆ. ಆ ಸಾಕಿಸಿ ತಮಿಳ್ದವ್ರು ಯಾರು ಬರ್ಲಿಲ್ಲ, ಅದಕ್ಕೋಸ್ಕರ ಕೇಳಿದೆ. ನಾಳೆ ಕನ್ನಡಕ್ಕೆ ಏನಾದ್ರೂ ಅವಮಾನ ಆಯ್ತು ಅಂತ ನನಗೆ ಗೊತ್ತಾದ್ರೆ ನಾಳೆಯಿಂದ ಕರೆಂಟ್ ಬಂದ್, ನೀರ್ ಬಂದ್, ಆಟೋ ಬಂದ್, ಲಾರಿ ಬಂದ್, ಮಾತು ಬಂದ್, ಮೈಕ್ ಬಂದ್. ನಾಳೆ ಬೆಳಿಗ್ಗೆ ಆದ್ರೆ ಏಳು ಬಂದ್, ಬಂದ್, ಬಂದ್.
ಅಣ್ಣ, ಎರಡು ಬಂದ್ ಅಂದ್ರೆ ಏನು? ಏನು ಹುಡುಗಾಟ ಆಡ್ತೀರೇನ್ರಿ? ಎರಡು ಬಂದಂದ್ರೆ ಹಾಲು ಮತ್ತು ಪೇಪರ್ ಅಷ್ಟೇ. ಧನ್ಯವಾದಗಳು ಸ್ನೇಹಿತರೆ, ನಮಸ್ಕಾರ.